Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಕೆಲಸ ಮಾಡುವವನು ಒಬ್ಬ, ಲಾಭ ಪಡೆಯುವವನು ಮತ್ತೊಬ್ಬ. ಅಧಿಕಾರ ಹಂಚಿಕೆ ಬಗ್ಗೆ ಡಿಕೆಶಿ ಮಾರ್ಮಿಕ ನುಡಿ. ಮೈ ಕೊರೆಯುವ ಚಳಿಗೆ ರಾತ್ರಿ ನಿದ್ದೆ ಬರ್ತಿಲ್ಲ, ಬೆಡ್ಗಾಗಿ ಜಡ್ಜ್ ಬಳಿ ದರ್ಶನ್ ಅಳಲು. ದಾಸನ ಮನವಿಗೆ ಸ್ಪಂದಿಸಿದ ಜಡ್ಜ್. ಕಸಗುಡಿಸುವ ವಾಹನ ಗುತ್ತಿಗೆಗೆ ಆಕ್ರೋಶ, 4-5 ಕೋಟಿ ವಾಹನಕ್ಕೆ ನೂರಾರು ಕೋಟಿ ಖರ್ಚು. ಸರ್ಕಾರದ ವಿರುದ್ಧ ನಿಖಿಲ್ ಕಿಡಿ. ಬಿಜೆಪಿ ಅಣತಿಯಂತೆ ಚುನಾವಣಾ ಆಯೋಗ ಕೆಲಸ, ಮೋಸದಿಂದ ಬಿಹಾರ ಚುನಾವಣೆ ಗೆದ್ದಿದ್ದಾರೆ. ಕೇಂದ್ರದ ವಿರುದ್ಧ ಗುಡುಗಿದ ಸಚಿವ ಸಂತೋಷ್ ಲಾಡ್. ಇನ್ನೂ ಆರದ ಕಬ್ಬು ಬೆಳೆಗಾರರ ಕಿಚ್ಚು, ಬಾಗಲಕೋಟೆ ಜಿಲ್ಲಾಡಳಿತಕ್ಕೆ ರೈತರ ಡೆಡ್ಲೈನ್. ಶುಕ್ರವಾರ ಸಂಜೆಯೊಳಗೆ ಎಫ್ಆರ್ಪಿ ಘೋಷಿಸುವಂತೆ ಪಟ್ಟು.